ಹೋಗಿ ಧರ್ಮಸ್ಥಳದ ಮಂಜುನಾಥನ ದರ್ಶನ ಮಾಡಿ ಇಲ್ಲಿ ಸುಬ್ರಹ್ಮಣ್ಯೇಶ್ವರನ ದರ್ಶನ ಮಾಡುವಂಥ ಒಂದು ಸೌಭಾಗ್ಯ ಸಿಕ್ಕಿದೆ ತುಂಬಾ ದಿವಸಗಳಾಯ್ತವೆ ಎರಡು ಕಡೆ ಬರದರೆ ಮತ್ತು ಈ ರಾಜಕೀಯ ಮಂದಿರದಲ್ಲಿ ನಾವೆಲ್ಲ ಸಿಕ್ಕೊಂಡಿರೋದ್ರಿಂದ ಈ ಕಡೆ ಬರೋಕ್ಕಾಗಿರಲಿಲ್ಲ ಸ್ವಲ್ಪ ಇವತ್ತು ಈ ಭಾಗದಲ್ಲಿ ಬಂದು ಅಂದ ಮೇಲೆ ಎರಡು ದೇವರ ದರ್ಶನ ಮಾಡಿದ್ಮೇಲೆ ನೆಮ್ಮದಿ ಸಮಾಜ ತೃಪ್ತಿ ಇದೆ ಸರ್ಕಾರ ಜನಹಿತವನ್ನು ಸಂಪೂರ್ಣ ಮತ್ತು ಅಭಿವೃದ್ಧಿ ಕಾರ್ಯಗಳು ಸಂಪೂರ್ಣ ಸ್ಥಗಿತ ಆಗಿದೆ ಯಾವುದೋ ಗ್ಯಾರಂಟಿಗಳನ್ನು ಕೊಡ್ತೇವೆ ಹೇಳಿ ಎಲ್ಲ ನೀರಾವರಿ ಯೋಜನೆಗಳು ಸ್ಥಗಿತ ಆಗಿದೆ ಎಲ್ಲ ರಸ್ತೆಗಳ ಕೆಲಸ ಅಭಿವೃದ್ಧಿ ಕಾರ್ಯ ನಿಂತೋಗಿದೆ ಇದರ ಬಗ್ಗೆ ಮಾತನಾಡಲು ಯಾರೂ ಸಿದ್ಧ ಇಲ್ಲ ಅನ್ನೋದು ವಿಚಿತ್ರವಾದ ಪರಿಸ್ಥಿತಿ ಔಷಧ ವಿಧಾನಮಂಡಲ ಅಧಿವೇಶನದಲ್ಲಿ ಅಂಕಿಅಂಶಗಳ ಮೂಲಕ ವಾಸ್ತವಿಕ ಸ್ಥಿತಿಯನ್ನು ನಾವು ಸರ್ಕಾರದ ಅವರು ತಂದು ಏನಾದರೂ ಚೇತರಿಸಿಕೊಂಡು ರಾಜ್ಯದ ಅಭಿವೃದ್ಧಿ ಕಾರ್ಯದ ಕಡೆ ವಿಶೇಷವಾಗಿ ನೀರಾವರಿ ಯೋಜನೆ ಕಡೆ ಒತ್ತು ಕೊಡಬೇಕಂತ ಒತ್ತಾಯ ಮಾಡಲಿದ್ದೇವೆ ಆ ಒಂದು ಒತ್ತಾಯಕ್ಕೆ ಸರ್ಕಾರ ಮುನಿದ ಇದ್ದರೆ ಮುಂದಿನ ಹೋರಾಟದ ಧ್ರುವ ಪ್ರದೇಶಗಳು ಏನಿರಬೇಕು ಅಂತೇಳಿ ಈಗಾಗಲೇ ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ ಅವರು ಈಗಾಗಲೇ ಬೇರೆ ಬೇರೆ ಜಿಲ್ಲೆಗಳ ಬಗ್ಗೆ ಎಲ್ಲ ಮುಖಂಡಗಳ ಜೊತೆ ಸಮಾಲೋಚನೆ ಮಾಡಿ ಮುಂದಿನ ಹೋರಾಟದ ಧ್ರುವ ನಿರ್ಧಾರ ಮಾಡ್ತಾ ಇದ್ದಾರೆ ಅದಾದ ಮೇಲೆ ತೀರ್ಮಾನ ಸರ್ ಎಮ್ ಎಲ್ ಸಿ ಚುನಾವಣೆ ಸಂಬಂಧ ಟಿಕೆಟಲ್ಲಿ ಏನಾದರೂ ಗೊಂದಲಗಳಿದೆಯಾ ಏನು ಗೊಂದಲ ಇಲ್ಲ ಎಲ್ಲ ಡೆಲ್ಲಿನಲ್ಲಿ ಒಂದು ಫೈನಲಿ ಸರ್ ಹೀಗಾಗಿ ಲೋಕಸಭೆ ಚುನಾವಣೆ ಮುಗಿದಿದೆ ಲೋಕಸಭೆ ಚುನಾವಣೆ ಜೆ ಡಿ ಎಸ್ ಬಿ ಜೆ ಪಿ ಬರುವಂಥ ಎಲ್ಲ ಚುನಾವಣೆಗಳಲ್ಲಿ ಗ್ರಾಮ ಪಂಚಾಯಿತಿ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯಿತಿ ವಿಧಾನ ಪರಿಷತ್ತು ಯಾವುದೇ ಇದ್ರೂ ಹೊಂದಾಣಿಕೆಯನ್ನು ಮಾಡಿ ಈಗಾಗಲೇ ನಾವು ಯೋಚನೆಯನ್ನು ಮಾಡಿದ್ದೇವೆ ಹೈಕಮಾಂಡ್ ಸಹ ಅದು ಒಟ್ಟು ಅಂತ ವಿಶ್ವಾಸ ನನಗಿದೆ ಕುಮಾರಸ್ವಾಮಿ ಅವರು ಸಹ ಅದ್ರಲ್ಲಿ ಊಟ ಕೆಲಸ ಮಾಡಲು ಅಭಿಪ್ರಾಯವನ್ನು ಇಟ್ಕೊಂಡು ಇಟ್ಕೊಂಡಿದ್ದಾರೆ ಹೀಗಾಗಿ ಒಟ್ಟಾಗಬಹುದು ಸರ್ ಉಪಚುನಾವಣೆಯಲ್ಲಿ ಬಿಜೆಪಿ ಯಾವ ರೀತಿ ಎದುರಿಸಲಿದೆ ಚೆನ್ನಾಗಿದೆ ವಾತಾವರಣ ಮುಂದಿನ ಸರ್ಕಾರ ಈಗ ಸರ್ಕಾರ ಸರ್ಕಾರ ಬೀಳ್ತದೆ ಅಂತ ಸ್ಟೇಟ್ಮೆಂಟ್ ಇತ್ತು ನನ್ನ ಬಗ್ಗೆ ಯಾವ್ದು ಹೇಳಿಕೆಯನ್ನು ಕೂಡ ಇಷ್ಟಪಡೋದಿಲ್ಲ ಸರ್ ಕಾಂಗ್ರೆಸ್ ಸರ್ಕಾರ ಯಾವುದಾದ್ರೂ ಹಳೆ ಕೇಸ್ಗಳನ್ನು ಕೆದಕಿ ಮತ್ತೆ ಒಂದಷ್ಟು ಟಾರ್ಗೆಟ್ ಮಾಡ್ತಾ ಉಂಟಾ ವಿರೋಧ ಪಕ್ಷಕ್ಕೆ ಅಂತ ನೋಡೋಣ ನಾನೇನು ವಿರೋಧ ಪಕ್ಷ ನಾಯಕನಾಗಿ ಉಳಿದ ಮುಖಂಡರುಗಳು ಏನು ಹೇಳ್ತಾರೆ ಅವ್ರು ಕೇಳ್ತಾರೆ ಭಾವನೆಗಳು ತಿಳ್ಕೊಳ್ತೇನೆ ಈಗ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಇಲ್ಲದರ ಮೇಲೂ ಪರಿಣಾಮ ಆಗಿದ್ದಾರೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಸಾಮಾನ್ಯ ಜನಗಳನ್ನು ಕತ್ತರಿಸಿದರೆ ಜೀವನ ಮಾಡೋದು ಕಷ್ಟ ಆಗುತ್ತೆ ಮುಂದಾಲೋಚನೆ ಮಾಡಿದರೆ ಏಕಾಏಕಿ ಆ ಗ್ಯಾರಂಟಿಗಳಿಗೆ ಹಣ ತಪ್ಪೋಸ್ಕರ ಈ ಥರ ಮಾಡಿರುವಂಥದ್ದು ಅಕ್ಷೇಮ ಅಂತ ಈಗಲಾದರೂ ಇಡೀ ರಾಜ್ಯದಲ್ಲಿ ಜನ ತಿರುಗಿನಿಂದ ಏರಿಕೆಯನ್ನು ವಾಪಸ್ ಕೊಡಬೇಕು ಅಂತ ಬಂದಾಯ ಮಾಡ್ತಾರೆ